ಮಹಿಳೆಯರೇ, ನಮ್ಮನ್ನು ಎದುರು ಹಾಕಿಕೊಂಡ್ರೆ ಏನಾಗುತ್ತದೆ ಎಂದು ನನಗೆ ಈಗ ತಿಳಿದಿರಬೇಕಲ್ಲೇ ಮಗನೇ. ಈ ಬಲರಾಮ ಆಡಿದ ಮಾತನ್ನು ಮಾಡೇ ತೀರ್ತೇನೆಂದು ಈ ಊರಿನ ಬಡ ಕುಣಿಗಳೆಲ್ಲ ಗೊತ್ತಿರುವಾಗ ನೀನೊಬ್ಬರನ್ನ ಧೀರ್ನ ಎಂದು ತಿಳಿದುಕೊಂಡಿದ್ದು ಅದು ನಿನ್ನ ಮುಟ್ಟಾಟನಲೇ ಕಪಿ. ಈ ರೌಡಿ ರಾಜ್ಯದಲ್ಲಿ ನಿನ್ನಂತ ಧೀರರನ್ನ ರನ್ನ ರಂಗದಲ್ಲೇ ಮಾರಣ ಹೋಮ ಮಾಡಿರುವ ನಮ್ಗೆ ನೀನ್ ಯಾವ ಲೆಕ್ಕಲೇ ಕೊನೆ.
ಬಲರಾಮ್, ಬಲರಾಮ್, ಹೋದ ಕೆಲಸ ಏನಾಯ್ತು?
ಮಾವ, ಆಗುವುದಿಲ್ಲ ಕೆಲಸ. ಈ ಬಲರಾಮನ ಇತಿಹಾಸದ ಪುಟಗಳೇ ಇಲ್ಲ. ಅಂದಿನ ಕಾಲದ ಸತ್ಯವಾನ್ ಸಾವಿತ್ರಿ ಇಂದಿನ ಕಾಲದಲ್ಲಿ ಸೂಳೆಯಾಗಬಹುದು. ಬಟ್ ವಿಶ್ವೇಶ್ವರಯ್ಯ ಕಟ್ಟಿಸಿದ ಕಟ್ಟಡ ಕ್ಷಣದಲ್ಲೇ ಕುಸಿದು ಬೀಳಬಹುದು. ಆದರೆ ಈ ಬಹದ್ದೂರ್ ಬಲರಾಮ್ ಆಡಿದ ಮಾತು ಮಾಡಿದ ಕೆಲಸ ಯಾವತ್ತಿಗೂ ಹುಸಿ ಹೋಗಲಾರ್ದು ಮಾವ, ಹುಸಿ ಹೋಗಲಾರ್ದು.
ಮೆಚ್ಚಿದೆ ಬಲರಾಮ್, ನಿನ್ನ ಮಾತಿಗೆ ನಾ ಮೆಚ್ಚಿದೆ. ಈ ನಿನ್ನ ಗಂಡು ಸಾಹಸಕ್ಕೆ ನಾನು ಎಂದೆಂದಿಗೂ ಸಹಾಯಕ ಆಗಿರುವೆ. ಲೇ ಮೈಲಾರಿ, ಎಲ್ಲಿ ಹೋಗಿತ್ತು ಮಗನೇ ನಿನ್ನ ಶೌರ್ಯ? ಈ MLA ಎದುರು ಹಾಕಿಕೊಂಡರೆ ಕೊನೆಗೆ ಜೀವಂತವಾಗಿ ಸಾಹಿತ್ಯ ಮಗನೇ. ಈಗ ಎಲ್ಲಿ ಅಡಿಗೆ ಹೋಯಿತು ನಿನ್ನ ಶೌರ್ಯ ಧೈರ್ಯ?
ದಣಿ, ನೀವು ಅಪ್ಪಣೆ ಕೊಡುವವರೆಗೆ ಈ ಕೃಷ್ಣನ ಜನ್ಮಸ್ಥಳದಲ್ಲಿ ಬಿಟ್ಟು ಬರಲು ಅವನಿಗೆ ಅದು ಎಂದಿಗೂ ಸಾಧ್ಯವಿಲ್ಲ. ಸಾಯೋ ತನಕ ಅಲ್ಲೇ ಬಿದ್ದಿರಲಿ ಆ ಮದ್ದಾನೆ.
ಯಪ್ಪ ಸಾವ್ಕಾರ, ಈಗ ಅರ್ಧ ಉಸಿರು ಬಂದಂಗ ಆತ್ ನೋಡು ಯಪ್ಪ, ಈಗ ಅರ್ಧ ಉಸಿರು ಬಂದಂಗ ಆತ್. ಆ ಮಂಗ್ಯಾನ ಮಕ್ಕಳು ಎಷ್ಟು ಉರಿತಿದ್ರಿ ಊರ್ ತುಂಬಾ, ಏನಪ್ಪ ಏನ್ ಉರಿತಿದ್ರಿ ಅವ್ರು. ಈಗ ಚಂದ್ರಗ್ರಹಣ ಬಂದಂಗ ಆತ್ ನೋಡ್ರಿ, ನಮ್ಗ ಚಂದ್ರಗ್ರಹಣ ಬಂದಂಗ ಆಯ್ತ.
ನಮಸ್ಕಾರ ಗೌಡ್ರಿ.
ಬಾ ಪರಮೇಶ ಬಾ. ಇತ್ತ ಕಡೆ ಬಂದಿದೆಯಲ್ಲ, ಏನಾದ್ರೂ ಕೆಲಸವಿತ್ತೈ?
ಬರಬೇಕಲ್ಲ ಗೌಡ್ರಿ, ನಿಮ್ಮ ಹತ್ರ ಬರದೆ ಇನ್ಯಾರ ಹತ್ರ ಹೋಗಲಿ? ಸ್ವಲ್ಪ ಹಣ ಬೇಕಿತ್ತು.
ಅಲ್ಲೇ ಪರಮೇಶ, ಮೊನ್ನೆರ ಅರ್ಧ ರೊಕ್ಕ ಇಸ್ಕೊಂಡು ಮತ್ತ ಗೌಡ್ರ ರೊಕ್ಕ ಇಸ್ಕೊಳಕ್ ಬಂದ್ಯಾ ಮಗನ? ಹೊಲ ಪೂರ್ತಿ ಖರೀದಿ ಮಾಡಿಕೊಡ್ಬೇಕು ನೋಡಪ್ಪ. ಈಗ ನಿನಗ ರೊಕ್ಕ ಬೇಕಾದ್ರೆ ನಮ್ ಗೌಡ್ರ ಕೇಳಿ ಪೂರ್ತಿ ಹೊಲ ಜಮೀನ್ ಸಹಿ ಮಾಡಿಕೊಟ್ರ ನಾ ಇನ್ನ ಅರ್ಧ ರೊಕ್ಕ ಕೊಡ್ತೀನಿ ನೋಡ್ ಪರಮೇಶಿಯೇ.
ಅಲ್ಲೋ ಪರ್ಜಂತಪ್ಪ, ಇವತ್ತಿನ ಕಾಲಕ್ಕ ಅಷ್ಟ ರೊಕ್ಕ ಎದಕ್ಕ ಇಕ್ಕತಿ? ಅದು ಮೊನ್ನೆ ಕೊಟ್ಟ ರೊಕ್ಕದಾಗ ಒಂದು ಪಲ್ಸರ್ ಗಾಡಿ ತಗೊಂಡ ಡಿಮ್ಯಾಂಡ್ರಿಗೆ ಡ್ರೆಸ್ ಮಾಡ್ಕೊಂಡ ಮೆರದ ಮಗ ನಾನು. ಈಗ ದಿವಸ ಸಂಜೆ ಆಗತ್ಲೆ ಎಣ್ಣೆ ಬೆನ್ನಿಗೆ ಖರ್ಚು ಮಾಡಿ ಈಗ ದುಡ್ಡು ಇಲ್ಲ ಅಂದಾಗ ಆಗೈತಿ. ಅದಕ್ಕ ನಮ್ ಗೌಡ್ರ ಹತ್ರ ಬಂದೀನಿ.
ನೋಡ ಮಗನ, ಮೊದಲ ಹೇಳಿದ್ರ ಒಂದ್ ಈಟ್ ಹೊಲಾನು ಕೊಡ್ತಿದಿಲ್ಲ, ರೊಕ್ಕನು ಕೊಡ್ತಿದಿಲ್ಲ ಮಗನ ನಿನಗ. ಅರಕ್ ಚೊಣ್ಣ ಮುರುಕ್ ಪ್ಯಾಂಟ್ ಹಾಕೊಂಡ್ ಮಗನ, ಅರಕ್ ಅಂಗಿ ಹಾಕೊಂಡ್ ಹಿಂಗ ಅಡ್ಯಾಡ್ತಿದ್ದಿ ಮಗನ. ಸೋಮ ನಾವ್ ಗೌಡ್ರ ಅರ್ಧ ರೊಕ್ಕ ಕೊಟ್ರ ಹಿಂಗ ಅಡ್ಯಾಡಕತ್ತಿ ಮಗನ.
ನೋಡು ಪರಮೇಶ್, ನೀನು ಹೀಗೆ ರಾಜನಾಗಿ ಮೆರಬೇಕಾದ್ರೆ ಈ ನಮ್ಮ ಗೌಡ್ರನ್ನ ಎಂದಿಗೂ ಮರಿಬೇಡ. ಒಂದು ವೇಳೆ ಮರೆತಿದ್ದರೆ ನಿಜವಾದ್ರೆ ಆ ಮೈಲಾರಿಗೆ ಬಂದ ಗತಿ ನಿನಗೂ ಬಂದಿತು, ಎಚ್ಚರ.
ಹಾ ಪರ್ಜೇಸಿ, ಆ ಪರಮೇಶನ್ನು ಕರೆದುಕೊಂಡು ನಡಿ. ಒಳಗಡೆ ಪ್ಯಾರಿನ ವೀಕ್ಷಿದೆ, ಎಲ್ಲರಿಗೆ ಹಂಚೋಣ.
ಆತ್ರಿ ಗೌಡ್ರ, ನಡ್ರಿ ಬರ್ರಿ ಕ್ಲಬ್ನ್ಯಾಗ.
ಹಾ, ಹಾಗಾದ್ರೆ ಒಂದು ಹಕ್ಕಿಯನ್ನು ಕರೆಸು.
ಆಯ್ತ್ರಿ ಗೌಡ್ರ, ಬದಾಮಿ ಅಂತ ತಂದಿನಿ, ಅವ್ ಕರಸ್ಲ.